ಎಲ್ಲರಿಗೂ ನಮಸ್ಕಾರಗಳು. ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸರ್ಕಾರಿ ಪ್ರೌಢಶಾಲೆ ಹಾಡಿಕೆಯ ಶಾಲಾ ಸಂಸತ್ ಚುನಾವಣೆ ತುಂಬ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಪ್ರಾಮಾಣಿಕವಾಗಿ ಮತ್ತು ಚುನಾವಣೆ ಎಲ್ಲ ಹಂತಗಳು ಮಕ್ಕಳಿಗೆ ಮನವರಿಕೆ ಆಗಿದೆ ಎಂಬ ಆಶಯದೊಂದಿಗೆ ಈ ಒಂದು ಕಾರ್ಯವನ್ನು ಮಕ್ಕಳು ನಿರ್ವಹಿಸಿದ್ದಾರೆ ಅಂತ ಹೇಳಲು ತುಂಬ ಹೆಮ್ಮೆ ಹೆಮ್ಮೆ ಅನಿಸುತ್ತದೆ. ಏಕೆಂದರೆ ಚುನಾವಣೆ ಒಂದು ಪ್ರಾಮಾಣಿಕವಾಗಿ ನಡೆದರೆ ದೇಶವೂ ಕೂಡ ಸುವ್ಯವಸ್ಥಿತವಾಗಿ ನಡೆಯುತ್ತದೆ ಎನ್ನುವ ಒಂದು ಮಾದರಿ ಕಾರ್ಯಕ್ರಮವನ್ನು ಪ್ರೌಢಶಾಲಾ ಹಂತದಲ್ಲಿ ಮಕ್ಕಳಿಗೆ ನಾವು ಸಮಾಜ ವಿಜ್ಞಾನ ಶಿಕ್ಷಕರು ಶಾಲಾ ಸಂಸತ್ತು ಮತ್ತು ಇ ಎಲ್ ಸಿ ಕ್ಲಬ್ ಎರಡೂ ಚುನಾವಣೆ ಮಾಡುವ ಮುಖಾಂತರ ನಮ್ಮ ಶಾಲೆಯಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ನಾನು ಹೇಳಲು ನನಗೆ ಹೆಮ್ಮೆ ಅನಿಸುತ್ತದೆ. ಮತ್ತು ವೋಟ್ ಮಾಡುವುದನ್ನು ಮೊಬೈಲ್ನಲ್ಲೇ ಮಕ್ಕಳಿಗೆ ನಾವು ಮಾದರಿಯಾಗಿ ತೋರಿಸಿಕೊಟ್ಟಿದ್ದು ಕೂಡ ಬಹಳ ಸಂತೋಷವಾಗಿದೆ. ಇದಕ್ಕೆ ಎಲ್ಲ ನಮ್ಮ ಶಿಕ್ಷಕರ, ಮುಖ್ಯ ಗುರುಗಳ, ಮುದ್ದು ಮಕ್ಕಳ ಸಹಕಾರ ಪ್ರಮುಖವಾಗಿತ್ತು. ಈ ವರ್ಷವೂ ಕೂಡ ನಾವು ಯಶಸ್ವಿಯಾಗಿ ಚುನಾವಣೆ ಕಾರ್ಯ ಮಾಡಿದ್ದೇವೆ. ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ ಅಂತ ನನ್ನ ಆಶೆ. ನಾನು ಯಾವುದೋ ಒಳ್ಳೆಯ ಒಂದು ಹಾಡುಗಳನ್ನು ಹಾಕಲು ಹೋದಾಗ ಅದು ಕಾಪಿ ರೈಟಿಂಗ್ ತೋರಿಸುತ್ತಿರುವ ಕಾರಣ ನಾನು ನನ್ನ ಧ್ವನಿಯನ್ನೇ ಕೊಟ್ಟಿದ್ದೇನೆ. ತಮಗೂ ಈ ವಿಡಿಯೋ ಇಷ್ಟ ಆಗುತ್ತದೆ ಎಂಬ ಭಾವನೆಯೊಂದಿಗೆ ನಾನು ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಿಮ್ಮೆಲ್ಲರ ಪ್ರೋತ್ಸಾಹವೂ ಕೂಡ ನನಗೆ ಪ್ರಮುಖವಾಗಿದೆ. ತಾವು ಈ ವಿಡಿಯೋ ನೋಡಿದ ನಂತರ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ದಯವಿಟ್ಟು ಕಾಮೆಂಟ್ಗಳನ್ನು ಬರೆದಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ಒಂದಿಷ್ಟು ಬದಲಾವಣೆ ಮಾಡಿಕೊಳ್ಳಲು ನನಗೆ ಅನುಕೂಲ ಆಗುತ್ತದೆ. ಇವತ್ತು ನಾನು ಏನಾದರೂ ಕಲ್ತೀನಿ ಅಂದರೆ ಅದು ಮಕ್ಕಳ ಜೊತೆಗೆ ಅಂತ ಮತ್ತು ಉತ್ತಮ ನನ್ನ ಸಿಬ್ಬಂದಿ ಸಹೋದರ ಸಹೋದರಿಯರ ಒಂದು ಸಹಕಾರ ಅಂತ ನಾನು ಹೇಳಲು ಬಯಸುತ್ತೇನೆ. ಮತ್ತು ನಾವು ಈ ಸಲ ಮಕ್ಕಳಿಗೆ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದೇವೆ. ಮಕ್ಕಳ ಒಂದು ಮುಖದಲ್ಲಿ ಸಂತೋಷ ನೋಡಿದಾಗ ನಮಗೂ ಕೂಡ ಬಹಳ ಸಂತೋಷ ಆಯಿತು. ತಾವು ಕೂಡ ಇದನ್ನು ನೋಡಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಲಹೆ ಸೂಚನೆಗಳನ್ನು ನೀಡಿ ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹದಾಯಕ ಬರಹವೇ ನನಗೆ ಒಳ್ಳೆಯ ಒಂದು ವಿಡಿಯೋ ಮಾಡಲು ಸಹಾಯಕ ಆಗುತ್ತದೆ ಅಂತ ಹೇಳಲು ಬಯಸುತ್ತೇನೆ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕ್ಷಮೆ ಇರಲಿ. ನಿಮ್ಮ ಒಂದು ಪ್ರೋತ್ಸಾಹದ ನುಡಿಗಳು ಮಾತ್ರ ಮರೆಯದೇ ಇರಿ. ದಯವಿಟ್ಟು ಬರೆಯೂರಿ, ಬರೆದರೆ ನನಗೂ ಕೂಡ ಸಂತೋಷ ಆಗುತ್ತದೆ. ಬರಹ ಬಹಳ ಪ್ರಮುಖವಾಗಿದೆ. ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಮೂಲಕ ನಾನು ಮತ್ತೆ ಅಭಿನಂದಿಸುತ್ತೇನೆ. ಧನ್ಯವಾದಗಳು. ಈ ವಿಡಿಯೋನು ತಪ್ಪದೇ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.